ಇವತ್ತು ಅಂಗ್ಲ ಬೆಂಗಳೂರು ರಾಯಸ್ವಾಮಿದ ಜಾತ್ರೆ ನಡೀತಾ ಇದೆ. ನಮಗೆ ಇಲ್ಲಿ ನಮ್ಮ ಶ್ರೀನಿವಾಸ್ ಅವರು ಆಹ್ವಾನ ಮಾಡಿದ್ರು. ಅದಕ್ಕೆ ನಾವೆಲ್ಲ ಕಾಂಗ್ರೆಸ್ ಕಡೆಯಿಂದ ಇವತ್ತು ಹೇಳಬೇಕು ಅಂತಂದ್ರೆ, ನಮ್ಮ PLD bank ಅಧ್ಯಕ್ಷರು ಗಂಗಿರೆಡ್ಡಿ ಮಾಮ ಅವರು ಬಂದಿದ್ದಾರೆ, ಮತ್ತೆ ನಮ್ಮ ರಾಜೇಂದ್ರ ಗೌಡ ಅಣ್ಣವರು ಬಂದಿದ್ದಾರೆ, ಮತ್ತೆ ಬಂದ್ಬಿಟ್ಟು ನಮ್ಮ ಎಲ್ಲ ಮುಖಂಡರು ಹೇಳಬೇಕು ಅಂತಂದ್ರೆ ನಮ್ಮ ಇವ್ರು ಬಂದಿದ್ದಾರೆ, ಯಾರೋ ನಮ್ಮ ಸುಬ್ರಹ್ಮಣ್ಯ ಅವರು ಬಂದಿದ್ದಾರೆ, ಜಮ್ನಳ್ಳಿ ಕೃಷ್ಣಣ್ಣ ಅವರು ಬಂದಿದ್ದಾರೆ. ಎಲ್ಲರಿಗೂ ಎಲ್ಲರಿಗೂ ವಂದಿಸುತ್ತಾ, ಸೀನಣ್ಣ ಅವರಿಗೆ ಬಂದು ದೇವರು ಒಳ್ಳೇದು ಮಾಡಲಿ, ಮತ್ತೆ ಬಂದ್ಬಿಟ್ಟು ಮುಂದಕ್ಕೆ ಅಭಿವೃದ್ಧಿಗಳಾಗಲಿ, ಅವರಿಗೆ ಮಳೆ ಬೆಳೆ ಎಲ್ಲ ಈ ತಾಲೂಕಿನಲ್ಲಿ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಬಯಸುತ್ತಾ, ಮತ್ತೆ ಬಂದ್ಬಿಟ್ಟು 3 ವರ್ಷಕ್ಕೊಂದು ಟೈಮ್.
ಎಲ್ಲ ನಮ್ಮ ಸ್ನೇಹಿತರು.
ಇವಾಗ ಹೇಳ್ಬೇಕು ಅಂದ್ರೆ ಈ ಜಾತ್ರೆ ಜಾಸ್ತಿ ಅದ್ದೂರಿಯಾಗಿ ನಡೀತಾ ಇದೆ. ನಾವೇ ಬಂದ್ಬಿಟ್ಟು ಅಣ್ಣವ್ರು ಹೇಳ್ದಂಗೆ 4-5 ಕಿಲೋಮೀಟರ್ ಇಂದ ನಡ್ಕೊಂಡ್ ಬಂದಿದ್ದೀವಿ. ಅಷ್ಟು ಚೆನ್ನಾಗಿ ಕರ್ನಾಟಕದಿಂದ, ತಮಿಳ್ನಾಡಿನಿಂದ, ಮತ್ತೆ ಆಂಧ್ರನಿಂದ ಎಲ್ಲ ಬಂದಿದ್ದಾರೆ. ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಬಯಸುತ್ತಾ, ಮತ್ತೆ ಬಂದು ರೈತರಿಗೆ ಮಳೆ ಬೆಳೆ ಎಲ್ಲ ಒಳ್ಳೇದಾಗ್ಲಿ ಅಂತ ಹೇಳುತ್ತಾ, ಈ ನಾಲ್ಕು ಮಾತುಗಳು ಮಾತಾಡೋದಕ್ಕೆ ಅವಕಾಶ ಕೊಟ್ಟಿರುವಂತ ಎಲ್ಲರಿಗೂ ವಂದಿಸುತ್ತಾ, ಮತ್ತೆ ನಮ್ಮ ಪತ್ರಕರ್ತರು ಹಾಗೆ ಮಾಧ್ಯಮವರಿಗೆ ಧನ್ಯವಾದಗಳು ಹೇಳುತ್ತಾ ನನ್ನ ಮಾತುಗಳು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.